ಈಕಿ ಮಾಡ್ತೀನಿ ತಡಿ ಈಕಿ ಮೂಲೆ ಮನೆ ಮಾದೇವಿಗೆ. ಆ ಈಕಿ ಇಸ್ಕೊಳಕರ ಚೆನ್ನಾಗಿರ್ತತಿ, ಆಮೇಲೆ ಕೊಡ್ಬೇಕಾರ ಆ ಹಿಂಗಂದ್ ಕಳಿಸ್ತಾಳೆ. ಹಾ ಮಾಡ್ತೀನಿ ತಡಿ ಈಕಿಗೆ. ನಮ್ಮನ್ನ ಏನ್ ಅನ್ಕೊಂಬಿಟ್ಟಾಳೇನೆ ಈಕಿ, ಈಕಿ ಕಣ್ಣಿಗೆ ನಾವು ಪ್ಯಾದ್ರ ತರ ಕಾಣ್ತೀವೇನೆ ಈಕಿಗೆ. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತಿದ್ದೆ, ಇವತ್ ಮಾತ್ರ ಈಕಿನ್ ಸುಮ್ನೆ ಬಿಡಲ್ಲ. ಅಲೇ ಇದ್ಯಾಕೆ ಲಕ್ಷ್ಮಕ್ಕ ಹಿಂಗ್ ಯಾರಿಗ ಬೈಕೆ ಅಂತ ಹೋಗ್ತಿದೀಯಾ? ಇನ್ ಯಾರಕ್ಕ ಐದಳಲ್ಲ ಆಕೆ ಮೂಲೆ ಮನೆ ಮಾದೇವಿ. ಹಾ ಆಕಿನೇ ಬೇಕೆ ಅಂತ ಹೋಗ್ತಾ ಇರೋದು. ಯಾಕೆ ಆಕೇನ್ ಮಾಡಿದ್ಲು? ಅಲ್ಕಣಕ ಮೊನ್ನೆಯ ಮೂರ್ ದಿವಸದ ಹಿಂದೆ ಮನೆಗೆ ಬಂದ್ಬಿಟ್ಟು ಆ, ಲಕ್ಷ್ಮವ್ವ ಅರ್ಜೆಂಟಾಗಿ ಮುದ್ದೆ ಮಾಡಕ್ಕೆ ಹಿಟ್ಟಿಲ್ ಕಡೆ ಆ, ಯಾರ ಬಂದ್ಬಿಟ್ಟಾರ ಮನೆಗೆ, ಮಿಷಿನ್ ಬೇರೆ ಹಾಕ್ಸಿಲ್ಲ, ಕರೆಂಟ್ ಹೋಗಿದಾವೆ, ಒಂದ್ ಬಟ್ ಮೂರ್ ಬಾಟ್ಲು ಹಿಟ್ಟು ಕೊಡೆ, ಆ, ಆಮೇಲೆ ಹಾಕ್ಸಿದ್ಮೇಲೆ ತಂದು ಕೊಡ್ತೀನಿ ಅಂತಂದು ಆ, ಇಸ್ಕೊಂಡು ಹೋಗಿದ್ದಾಳೆ. ಪಾಪ ನಾನು ಯಾರ ಬಂದಾರಲ್ಲ ಮತ್ತೆ ಬಿಡು ಪಾಪ ಅಂತಂದು ನಾನು ಕೊಟ್ಟು ಕಳ್ಸಿದ್ದೀನಿ. ಈಗ ನಮ್ಮ ಹುಡುಗನ ಇಸ್ಕೊಂಬ ಅಂತ ನಾನು ಕಳ್ಸಿದ್ರೆ ಆ, ನಿಮ್ಮವ್ವ ಕೊಟ್ಟಿರೋದು ಒಂದೇ ಬಟ್ಲು ಅಂತಂದು ಆ, ಕೊಟ್ಟು ಕಳ್ಸಿದಳಲ್ಲಕ್ಕ. ಮತ್ತೆ ಈಕಿಗೆ ಯೋಟಿರ ಮತ್ತೆ ದಿಮಾಕು. ಅಯ್ಯ ಯಾಕೆ ಹಂಗೆ ಕಣೆ, ಅಕ್ಕಿ ಯಾಕೆ ಕೊಡಕ್ ಹೋಗಿದ್ದಿ? ಅಯ್ಯ ಆಕಿ ಇಸ್ಕೊಂಡ್ರು ಇಸ್ಕೊಂದಿಲ್ಲ ಅಂತಾಳೆ, ಹ್ಮ್ ಕೊಟ್ರು ಕೊಟ್ಟಿಲ್ಲ ಅಂತಾಳೆ ಆಕಿ, ಅಕ್ಕಿ ಯಾಕೆ ಕೊಡಕ್ ಹೋಗಿದ್ದಿ? ಅಯ್ಯ ಪಾಪ ಯಾರ ಮನೆಗ್ ಬಂದರೆ ಇಟ್ಟಿಲ್ಲ, ಕರೆಂಟ್ ಬೇರೆ ಇಲ್ಲ ಅಂದ್ಲಲ್ಲ, ಹ್ಮ್, ಆಮೇಲೆ ಹಾಕ್ಸಿದ್ಮೇಲೆ ಕೊಡ್ತೀನಿ ಅಂದ್ಲಲ್ಲ, ಅದು ಕೊಟ್ಟೆ. ಅಯ್ಯೋ ಆಕೆ ಅಂತಾಳೆ ಕಣೆ ಆಕಿ, ನನಗೂ ಹಂಗೆ ಮಾಡಿದ್ಲು. ಹ್ಮ್ ನನ್ನ ಹತ್ರ ನಿಂಗೆ ಬೆಲ್ಲಗ್ ಮಾತಾಡ್ಕೊಂತ ಬಂದು ಅಕ್ಕ ಒಂದೆರಡು ಟಮಟೆ ಇದ್ರೆ ಕೊಡ್ತೀಯ, ಹ್ಮ್, ಆಮೇಲೆ ತಂದ್ಮೇಲೆ ಕೊಡ್ತೀನಿ, ಒಂದೆರಡು ಮೆಣಸಿಕಾಯಿ ಕೊಡ್ತೀಯ, ಹ್ಮ್, ಆಮೇಲೆ ತಂದ್ಮೇಲೆ ಕೊಡ್ತೀನಿ, ಶಾಂತಿಗೆ ಹೋಗಿಲ್ಲ ನಮ್ಮ ಅಯ್ಯಪ್ಪ ಅಂತ ಹೇಳಿ ನೈಸ್ ಮಾಡ್ಕೊಂಡು ಬಂದಂಗ ಇಸ್ಕೊಂಡು ಹೋಗ್ಬಿಡ್ತಾಳೆ ಕಣೆ. ಹ್ಮ್, ಆಮೇಲೆ ತಂದು ಕೊಡೋದೇ ಇಲ್ಲ ಅದನ್ನ, ಹ್ಮ್, ಕೊಟ್ಟುವ ಇಲ್ವಾ ಬಿಟ್ಟುವ ಇಲ್ವಾ ಅಂತ ಆಕಿಗೆ ಏನು ತಲೆಗೆ ಅನ್ಸೋದೇ ಇಲ್ಲ ನೋಡು. ಹ್ಮ್ ಹೋಗ್ಲಿ ಬಿಡತ್ತ ಏನ ಅಂತ ಹೇಳಿ ನಾವು ಸುಮ್ಮನಾಗಿದ್ದೀವಿ. ಹ್ಮ್ ಅದಕ್ಕೆ ಇನ್ನೇನಾರ ಕೇಳಕ್ ಬರ್ತಾಳಲ್ಲ, ನಾನೀಗೆಲ್ಲ ಕೊಡೋದೇ ಬಿಟ್ಟಿದ್ದೀನಿ. ಹ್ಮ್ ಈಗ ಇಸ್ಕೊಂಡೋಗಿ ಆ, ಕೊಟ್ಟೆ ಇಲ್ಲ ಅನ್ನೋ ಥರ ಸುಮ್ಮನೆ ಆಗ್ಬಿಡ್ತಾಳೆ ಅಂದು ನಾನು ಏನು ಕೊಡಕ್ ಹೋಗಲ್ಲ ನೋಡಕ್ಕಿಗೆ. ಅಯ್ಯ ಆಕಿ ನನಗೂ ಹಂಗೆ ಮಾಡಿದ್ಲು ತಗ. ಹ್ಮ್ ಹಿಂಗೆ ಯಾರೋ ಬಂದರೆ ಅಂತ ಹೇಳ್ಬಿಟ್ಟು ಆ, ಒಂದ್ ಕುಡಿಕೆ ಬೆಲ್ಲ ಇಸ್ಕೊಂಡು ಹೋಗಿದ್ಲು. ಹ್ಮ್ ಆಮೇಲೆ ವಾಪಸ್ ಹಿಂತಿರುಗಿ ಕೊಡ್ಲೇ ಇಲ್ಲ. ಹ್ಮ್ ನಾನ್ ಹತ್ರ ಕೇಳಕ್ ಹೋಗ್ಲಿಲ್ಲ, ಹೋಗ್ಲಿ ಬಿಡತ್ತಾಗ ಅದ್ನೇನ್ ಕೇಳೋದತ್ತಾಗೆ. ಹ್ಮ್ ಒಂದ್ ಒಂದ್ ಕುಡಿಕೆ ಬೆಲ್ಲಕ್ಕೋಸ್ಕರ ಇವನು ಆಕಿ ಹತ್ರ ಹೋಗಿ ಕೇಳಕ್ ಹೋಗೋಣ, ಗಲಾಟೆ ಮಾಡಕ್ ಹೋಗೋಣ ಅಂತಂದು ಕೇಳಕ್ಕೆ ಹೋಗ್ಲಿಲ್ಲ. ಹ್ಮ್ ಅಲ್ಲಿಗೆ ಸುಮ್ನೆ ಆಗ್ಬಿಟ್ಟೆ. ಆ, ಈಗ ನೋಡಿದ್ರೆ ಮೂರ್ ಬಾಟ್ಲಿ ಇಟ್ಟಿಸ್ಕೊಂಡು ಹೋಗಿದ್ದಾಳೆ, ಈಗ ಆ, ಒಂದೇ ಒಂದ್ ಬಾಟ್ಲು ಕಟ್ ಕಳ್ಸಿದಾಳೆ. ಆ ನೀನ್ ಕೊಟ್ಟಿರೋದೇ ಒಂದ್ ಬಾಟ್ಲು ಅಂತ ಹೇಳಿಲ್ಲ ಅಂತ ನಮ್ಮ ಹುಡುಗಿಗೆ. ಆ ಈಗ ನಾನ್ ಸುಮ್ನಿರನ ಆಕಿಗೆ? ಅಯ್ಯ ನೀನ್ ನಿಂತಳ ಅಂತ ಗೊತ್ತಿದ್ರು ಮತ್ತೆ ಯಾಕೆ ಕೊಡಕ್ ಹೋಗಿದ್ದೆ ಮೂರ್ ಬಾಟ್ಲಿ ಇಟ್ಟ? ಅಯ್ಯ ಏನ್ ಮಾಡೋಣಕ್ಕ ಬಂದ್ಬಿಟ್ಟು ಅಯ್ಯೋ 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 ಲಕ್ಷ್ಮವ್ವ, ಆ, ಮನೆಗೆ ಯಾರ ಬೀಗರು ಬಂದ್ಬಿಟ್ಟಿದಾರೆ ಕಣೆ, ಆ ಒಂದ್ ಈಟು ಇಟ್ಟಿಲ್ಲ ಖಾಲಿ ಆಗ್ಬಿಟ್ಟತಿ, ಆ ಹೆಂಗ ಅವರಿಗೆ ಉಣ್ಣಕ್ಕಿಡ್ದಂಗ ಹಂಗೆ ಕಳಿಸ್ಲಿ, ಆ ಸಾರ್ ಬೇರೆ ಮಾಡ್ಬಿಟ್ಟಿನಿ, ಆ ಮುದ್ದಿಗೆ ಆ, ಕೊಟ್ರೆ ಹಾಕ್ಬಿಟ್ಟಿದೀನಿ, ಹಿಟ್ಟು ಬೇರೆ ಇಲ್ಲ, ಅಯ್ಯೋ ಅಯ್ಯೋ ದಯವಿಟ್ಟು ಕೊಡೆ ಅಂತ ಹೇಳಿ ಆ, ಹಂಗೆ ನೈಸ್ ಮಾಡ್ಕೊಂಡ್ ಬಂದ್ ಮತ್ತೆ ಕೇಳಿದ್ಲು, ಮತ್ತೆ ಗೋಗರ್ದು ಮತ್ತೆ ಇನ್ನೇನ್ ಮಾಡೋಣ ಇಲ್ಲ ಅನ್ನಕತ್ತೆ ಅತ್ತೆ ಅಕ್ಕಪಕ್ಕದಾಗೆ ಅಂತ ಅಂದು ಆ, ಕೊಟ್ಟೆ. ಆಕ ಹಂಗೆ ಕಣೆ ನೈಸ್ ಮಾಡಿದ್ರೆ ಎತ್ತಿದ ಕೈ ಹ್ಮ್ ಹಂಗ ಬಂದ್ ಹಂಗ ಬೆಲಗ್ ಮಾತಾಡ್ಕೊಂಡ್ ಹಂಗ ಯಾಕೆ ಮಾತಾಡ ಮಾತ್ ನೋಡ್ಬಿಟ್ರೆ ಅಯ್ಯೋ ಪಾಪ ಅಂತ ಹಂಗ ಕೊಟ್ಬಿಡ್ಬೇಕು. ಹ್ಮ್ ನಾವಂತ ಪ್ಯಾದ್ರುಗಳು ಕೊಟ್ಬಿಡ್ತೀವಿ, ಆಮೇಲೆ ಆಕಿ ಇಸ್ಕೊಂಡ್ ಹೋಗ್ಬಿಟ್ಟು ನಮ್ಮನ್ನೇ ಕಮಂಗಿ ಮಾಡ್ತಾಳ ಕಣೆ. ಹಾ ಕೊಟ್ಟೆ ಇಲ್ಲ ಅನ್ನೋ ಹಂಗ ಸುಮ್ಮಿದ್ ಬಿಡ್ತಾಳೆ.
ಹ್ಮ್ ನಾನೇನ ಅವತ್ ಬೆಲ್ಲ ಇಸ್ಕೊಂಡು ಹೋಗಿ ಕೇಳಕ್ ಹೋಗ್ಲಿಲ್ಲ, ಹೋಗ್ಲಿ ಬಿಡತ್ತಾಗಂತ ಸುಮ್ನೆ ಆಗ್ಬಿಟ್ಟೆ. ಆ ಈಗ್ಲೂ ಹಂಗೆ ಸುಮ್ನೆ ಆಗಕ್ ಹೋಗಲಿ ಏನು, ಒಂದ್ಸಲ ಎರಡ್ ಸಲ ಚಂದ. ಆ ಏನ್ ಬರೀ ಅದೇ ಬದುಕಿಯ? ಆ ಈಗೇನ್ ನಮ್ಮನ್ನ ಕಮ್ಮಂಗಿಗಳು ಅಂತ ಅನ್ಕೊಂಡ್ಬಿಟ್ಟಾಳೆ. ಆ ಇಸ್ಕೊಂಡು ಹೋಗಿ ಇಸ್ಕೊಂಡ್ ಹೋಗಿ ಆ, ಆಮೇಲೆ ಅಯ್ಯೋ ಕೊಟ್ಟೆ ಇಲ್ಲ ಈಟೆ ಕೊಟ್ಟಿರೋದು ಅಂದಾಗ ಇವತ್ತಕ್ಕಿನ್ ಬಿಡಲ್ ಕಣಕ. ಹ್ಮ್ ಸರ್ರೆ ಹೋಗಿ ಉಗುದ್ ಉಪ್ಪಿನ ಖಾರ ಹಾಕ್ತ ನೋಡು ಹೊರಗೆ ಎಳ್ದು. ಏ ಹೋಗ್ಲಿ ಬಿಡ ಲಕ್ಷ್ಮವ್ವತ್ತಾಗೆ, ಆಕಿ ಹತ್ರ ಏನ್ ಬಾಯ್ ಮಾಡಕ್ ಹೋಕಿಯ? ಆಕಿ ಸರಿ ಇಲ್ಲ, ಆಕಿ ಬಾಯ್ ಸರಿ ಇಲ್ಲ. ಹ್ಮ್ ಆಕಿ ಬಾಯಿಗೆ ಬಾಯಿ ಕೊಟ್ಟರು ಉಂಟೆ, ಹೆಂಗ್ ಬೇಕಂಗ್ ಮಾತಾಡ್ತಾಳೆ. ಹ್ಮ್ ಸುಮ್ನೆ ಯಾಕೆ ಹ್ಮ್, ಆಕಿ ಹತ್ರ ಜಗಳ ಆಡಕ್ ಹೋಕಿಯ? ಈಗ ಒಂದ್ಸಲಿ ನೋಡ್ಕೊಂಡಿಯಾ, ಆ ಇನ್ನೊಂದ್ಸಲಿ ಕೊಡಕ್ ಹೋಗ್ಬೇಡ. ಹ್ಮ್ ಸುಮ್ ಬಿಟ್ಬಿಡತ್ತಾಗಿ. ಆ ಇವರಕ್ಕ ಹಿಂಗ್ ಮಾತಾಡ್ತೀಯ? ಆ ಸುಮ್ ಬಿಟ್ಬಿಡು ಅಂತ ಹೇಳ್ಬಿಟ್ಟಿ. ಆ ಆಕಿನ್ ಸುಮ್ ನಿಂಗೆ ಬಿಟ್ಬಿಟ್ಟೆ. ಆ ಹಿಂಗೆ ಮಾಡ್ಕೊಂತ ಹೋಗ್ಕಳೆ. ಹ್ಮ್ ಆಕಿ ಬಾಯಿ ದೊಡ್ಡದಾದ್ರೆ ನಮ್ ದಿನ ಅದಕ್ಕಿನ ಬಾಯಿ ದೊಡ್ಡದು. ಹ್ಮ್ ನಮ್ಮ ಹತ್ರನೇ ಇಸ್ಕೊಂಡ್ ಹೋಗಿ ಆಕಿ ಬಾಯಿ ದೊಡ್ಡದು ಅಂತ ಹೇಳ್ಬಿಟ್ಟು ನಾವು ಆಕಿ ಎದ್ರಿಕಂಡ್ ಸುಮ್ನಿರ್ಬೇಕೆ? ಅದೆಲ್ಲ ಆಗಕ್ಕಿಲ್ಲ. ಏ ಹಂಗಲ್ಲ ಕಣೆ. ಹ್ಮ್ ಆಕಿ ಸುಮ್ನೆಯ ಒಬ್ರಿಗೊಬ್ರು ಸೇರ್ಕೊಂಡ್ ಬಾಯಿ ಮಾಡ್ತೀರ, ಜನ ಎಲ್ಲ ನಿಂತ್ಕೊಂಡ್ ನೋಡ್ತಾರೆ. ಹ್ಮ್ ಊರಾಗಿನಾರು ಸುಮ್ನೆಯ ಜನ ಎಲ್ಲ ನಿಂತ್ಕೊಂಡ್ ನೋಡಂಗ್ ಮಾಡ್ಕೊಂತೀರಲ್ಲ ಅಂತ ಹೇಳ್ದೆ. ಹ್ಮ್ ಜನ ಎಲ್ಲ ನಿಂತ್ಕೊಂಡ್ ನೋಡ್ತಾರೆ ಅಂತಂದು ಆಕಿ ಮಾಡಿರೋ ತಪ್ಪು ನಂಗೆ ಮುಚ್ಚಕ್ಕೆ ಸುಮ್ನಿರಕತ್ತಿ. ಆ ಜನ ಎಲ್ಲ ನೋಡ್ಲಿ ಬಿಡು. ಹ್ಮ್ ಗೊತ್ತಾಗ್ಲಿ ಆಕಿ ಅಂತಾಳು ಅಂತ ಹೇಳ್ಬಿಟ್ಟು. ಹ್ಮ್ ಇಂಥ ಸುಳ್ಗಾತಿ, ಹ್ಮ್ ಹಿಂಗೆ ಆ, ಇನ್ನೊಬ್ರ ಮನೆಗೆ ಇಸ್ಕೊಂಡ್ ಹೋಗಿ ಹಿಂಗೆ ಇಸ್ಕೊಂಡೇ ಇಲ್ಲ ಅಂತ ಸುಳ್ಳು ಹೇಳು ಅಂತ ಎಲ್ಲರಿಗೂ ಗೊತ್ತಾಗ್ಲಿ. ಅಲ್ ಕಡೆ ಲಕ್ಷ್ಮ ಬಾ, ನಾನು ಹೇಳೋದೊಂದಿಟ್ಟು ಕೇಳು. ಏ ಸುಮ್ನೆ ನೀನು. ಆ ನಿನ್ಗೆ ಹೆಂಗ್ ಗೊತ್ತೈತಿ? ಆ ಆಕಿ ನಿಂಗೆ ಬಿಟ್ಕೊಂಡು ಹೋದ್ರೆ ಆ ಮತ್ತೆ ಈಗ ಸುಮ್ನೆ ಕಳೆ, ಆ, ಮತ್ತೆಲ್ಲ ಇನ್ನೊಂದ್ ಸ್ವಲ್ಪ ದಿನಕ್ಕೆ ಮತ್ತೆ ಬರ್ತಾಳೆ ಇಸ್ಕೊಂಡು ಹೋಗಕ್ಕೆ. ಆಮೇಲೆ ಇಸ್ಕೊಂಡು ಹೋಗ್ಬಿಟ್ಟು ಅಯ್ಯಯ್ಯ ನೀನ್ ಕೊಟ್ಟೆ ಇಲ್ಲ ಅಂತಾಳೆ. ಆ ಈಕಿ ನಿಂಗೆ ಬಿಟ್ಕೊಂಡು ಹೋದ್ರ ಉಂಟಾ? ಓ ಅದೇನೋ ಸರಿ ಬಿಡು. ಹ್ಮ್ ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಮಾತ್ಕೊಂಡಾರೆ ಅಂತ ಹೇಳ್ಬಿಟ್ಟು ಮತ್ತೆ ಓಡ್ ಬರ್ತಾಳೆ. ಹ್ಮ್ ಅಕ್ಕ ಏನ್ ಮಾಡ್ತಿದ್ಯಾ ಅಕ್ಕ ಅಂತ ಹೇಳ್ಬಿಟ್ಟು ಮತ್ತೆ ಬೆಳಗ್ಗೆ ಮಾತಾಡಿ ಮತ್ತೆ ಇಸ್ಕೊಂಡು ಹೋಗ್ ಬರ್ತಾಳೆ. ಹ್ಮ್ ಅದೇನೋ ಸರಿ ಮತ್ತೆ ನೀನ್ ಹೇಳೋದು. ಅದಕ್ಕೆ ಮತ್ತೆ ಹೇಳಿದ್ದು. ಹ್ಮ್ ಆಕಿ ಹೋಗಿ ಇವತ್ತು ಸರ್ರೆ ಗ್ರಾಚಾರ ಬಿಡ್ಸೋಣ ಅಂತ ಹೇಳ್ಬಿಟ್ಟು. ಹ್ಮ್ ಹಂಗೆ ಮಾಡು. ಇನ್ ಯಾವತ್ತು ಯಾರ ಮನೆಗೆ ಹೋಗಿ ಅವನು ಕೇಳಕ್ ಹೋಗಿರ್ಬಾರ್ದಕ್ಕಿ. ಹ್ಮ್ ಹಂಗ್ ದಬಾಯಿಸು. ಹ್ಮ್ ನೀನು ಬಾ, ಇಬ್ರು ಸೇರ್ ದಬಾಯಿಸೋಣ. ಹ್ಮ್ ನಿನ್ ಮನೆಗೂ ಇಸ್ಕೊಂಡು ಹೋಗಿ ಸುಮ್ಮನೆಗಿದ್ದಾಳಲ್ಲ, ನೀನು ಮಾತಾಡಂತ ಬಾ. ಏ ನಾನು ಬರ್ತೀನಿ ನಡಿ. ಹ್ಮ್ ನಾನೇನು ಮಾತಾಡಕ್ಕಿಲ್ಲವ, ಸುಮ್ನೆ ನಿಂತ್ಕಂತೀನಿ. ಹ್ಮ್ ನೀನ್ ಚೆನ್ನಾಗಿ ದಬಾಯಿಸು. ಹ್ಮ್ ಬಾ ಬಾ. ನೋಡಿ ಗೆಳೆಯರೇ, ಈಗ ಇಬ್ರು ಹೆಂಗಸ್ರು ಮೊದ್ಲು ಹೆಂಗ್ ಜಗಳ ನಡೀತೈತಿ ಅಂತ ಹೇಳ್ಬಿಟ್ಟು ನೋಡಿ ಎಂಜಾಯ್ ಮಾಡಿ. ಆ ಬಾರ ಕಾಲ ನಿಂತ್ಬಿಟ್ಟಲ್ಲ ಬಾ. ಹಾ ಬಂದ್ ಬಂದೆ. ಲೇ ಮಾದೇವಿ, ಮೂಲೆ ಮನೆ ಮಾದೇವಿ, ಬಾರ ಈಚೆಗೆ. ಅಯ್ಯ ಲಕ್ಷ್ಮಕ್ಕ ನೀನ ಅದ್ಯಾಕ ಹಂಗ್ ಕೂಗ್ತಿದೀಯ ಮೂಲೆ ಮನೆ ಮಾದೇವಿ ಅಂತೇಳಿ? ಇದ್ಯಾಕೆ ಹಿಂಗ್ ಬಂದ್ಬಿಟ್ಟೆ? ಬಾ ಬಾ ಕುತ್ಕೋ ಬಾ. ಹ್ಞೂ ನಾನು ನಿನ್ನ ಹತ್ರ ಕುತ್ಕೊಂಡು ಆಂಟೆ ಹೊಡಕ್ ಬಂದು ಇಲ್ಲಿ. ಇದ್ಯಾಕೆ ಹಿಂಗ್ ಮಾತಾಡ್ತಿದೀಯಾ ಸಿಟ್ಟಿಲಿ? ಯೋನಾತು ಯೋನಾತು ಅಂತ ಕೇಳ್ತಿದೀಯಾ? ಮಾಡೋದೆಲ್ಲ ಮಾಡ್ಬಿಟ್ಟು ಆ ಮನೆಯ ಮನೆಗ್ ಬಂದ್ಬಿಟ್ಟು ಮೂರ್ ಬಟ್ಲು ಇಟ್ಟಿಸ್ಕೊಂಡು ಹೋಗಿದ್ಯಾ. ಇವತ್ ನನ್ ಮಗನ ಬೆಳಿಗ್ಗೆ ಕಳ್ಸಿದ್ರೆ ಇಸ್ಕೊಂಬರಕ್ಕೆ ಒಂದೇ ಒಂದ್ ಬಟ್ಲು ಕಟ್ ಕಳ್ಸಿದ್ಯಾ, ಒಂದೇ ಕೊಟ್ಟಿರೋದು ಅಂತ ಹೇಳಿ.
ಓ ಲಕ್ಷ್ಮವ್ವ, ಯೋ ನಿನ್ ತಲೆಗಿಲ್ಲ ಸರಿ ಐತೆ ಇಲ್ಲ? ಹಾ, ಕೊಟ್ಟದ್ ಒಂದೇ ಬಟ್ಲು ನೀನು, ಹಾ ಈಗೆಲ್ಲ ಮೂರ್ ಬಟ್ಲು ಅಂತೀಯಲ್ಲ. ಏ ಮೊದ್ಲು ನಿನ್ ತಲೆ ಸರಿ ಐತೆ ನಾಚಿಗೆ ಕಣೆ. ಆ ನನ್ ತಲೆ ಸರಿ ಇಲ್ಲ ಅಂತ ಹೇಳ್ತೀಯಲ್ಲ. ಆ ಅವತ್ತಂಗ ಬೆಲ್ ಮಾತಾಡ್ಕೊಂತ ಬಂದ್ಬಿಟ್ಟು ಮನೆಗೆ ಯಾರ ಬೀಗರು ಬಂದರೆ ಆ ಅಪೂಟು ಇಟ್ಟಿಲ್ಲ ಮುದ್ದೆ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಮೂರ್ ಬಟ್ಲು ಇಟ್ಟಿಸ್ಕೊಂಡು ಹೋಗಿದ್ಯಾ, ಈಗ ಒಂದೇ ಬಟ್ಲು ಕೊಟ್ಟಿರೋದು ಅಂತ ಹೇಳ್ತೀಯ? ಆ ನಿನ್ ಬಾಯಿಗೆ ಹ್ಮ್, ಹುಳ ಬೀಳ, ಹ್ಮ್, ಸುಳ್ಳು ಸುಳ್ಳು ಹೇಳ್ತೀಯಲ್ಲ. ನಿನ್ ಬಾಯಿಗೆ ಹುಳ ಬೀಳ್ತತ್ ನೋಡು. ಆ ಸುಳ್ಳು ಹೇಳ್ತಿರೋದು ನೀನು. ಓ ಕೊಟ್ಟಿರೋದು ಒಂದ್ ಬಟ್ಲು ಮೂರ್ ಬಟ್ಲು ಅಂತ ಹೇಳ್ತೀಯಲೇ. ಆ ಇಂತ ಸುಳ್ಳು ಮಾತಾಡ್ಬೇಡ ನೀನು. ಇಂತ ಸುಳ್ಳು ಮಾತಾಡಿದ್ರೆ ನಿನ್ನ ಯಾಳಿಗೆ ಹುಳ ಬೀಳ್ತಾವ್ ನೋಡು. ನಾನ್ ಯಾಕೆ ಸುಳ್ಳು ಮಾತಾಡ್ಲಿ? ನೀನೇ ಸುಳ್ಳು ಮಾತಾಡ್ತಿರೋದು. ಹ್ಮ್, ನಿನ್ನ ಯಾಳಿಗೆಗೆ ಬೀಳ್ತಾವ್ ನೋಡು ಹುಳ. ಇಸ್ಕೊಳಕರ ಬೆಳಗ್ ಮಾತಾಡ್ಕಿಂತ ಬಂದು ಇಸ್ಕೊಂಡ್ ಹೋಗ್ತೀಯಾ, ಈಗ ಕೊಡಕರ ಹಿಂಗೆ ಸುಳ್ಳು ಸುಳ್ಳು ಆಡ್ತೀಯ? ಆ ನಿನ್ ಯಾಲ್ಗುದ್ರ ನಿನ್ ಯಾಲ್ ಸೇದ. ಏ ನೆಟ್ಟು ಮಾತಾಡೆ. ಓ ಏನಂಗ ಸುಮ್ಮನದಿನಿ ಅಂತ ಅಂದ್ಬಿಟ್ಟಂಗೆ ಹೆಂಗಂಗ ಮಾತಾಡ್ತಾಳೆ. ಹ್ಞೂ ನಿನ್ ಯಾಲ್ಗುದ್ರ ನಿನ್ ಯಾಲ್ ಸೇಳ್ತತ್ ನೋಡು. ಹ್ಞೂ ಈಕೆ ಏನಂಗ ಒಂದ್ ಇಪ್ಪತ್ ಬಟ್ಲು ಇಟ್ಕೊಟ್ಟಾಳೆ ಅನ್ನೋ ತರ ಆಡ್ತಾಳೆ. ಒಂದ್ ಬಾಟ್ಲು ಇಟ್ಕೊಟ್ಬಿಟ್ಟು. ಆ ಒಂದ್ ಬಟ್ಲು ಥೂ ನೀನ್ ಸುಳ್ಗಾತಿ ನಾಡ, ಇಂಥ ಬಾಳೆ ಯಾಕೆ ಬಾಳ್ತೀಯ? ಹ್ಮ್, ಇಸ್ಕೊಂಡ್ ಹೋಗ್ಬೇಕಾರೆ ಚೆನ್ನಾಗಿ ಇಸ್ಕೊಂಡ್ ಹೋಗ್ತೀಯಲ್ಲ ಬೆಳಗ್ ಮಾತಾಡಿ, ಈಗ ಕೊಡ್ಬೇಕಾರೆ ಹಿಂಗ್ ಆಡ್ತೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ನನ್ಗೆ ಯಾಕೆ ನಾಚಿಕೆ ಆಕತೆ? ನಿನಗಾಗ್ಬೇಕು ನಾಚಿಕೆ. ಹ್ಮ್, ಮೂರ್ ಬಟ್ಲು ಕೊಟ್ಟಿನಿ ಅಂತ ಸುಳ್ಳು ಹೇಳ್ತಿದೀಯಲ್ಲ, ನಿನಗಾಗ್ಬೇಕು ನಾಚಿಕೆ. ಥೂ, ಕಂಡರ್ ಮನೆಗೆ ಗಂಟು ಹೊಡೆದು ಉದ್ಧಾರ ಮಾಡಲ್ಲ ನೀನು. ನೀನ್ ಯಾವತ್ತೂ ಉದ್ಧಾರ ಆಗಲ್ಲ ನೋಡ್ ನೀನು. ಹ್ಮ್, ಹಿಂಗ್ ಕಂಡರ್ ಮನೆಗೆ ಇಸ್ಕೊಂಬಂದು ನಿಂಗೆ ಹಿಂಗ್ ಸುಳ್ಳು ಸುಳ್ಳು ಹೇಳ್ತೀಯಲ್ಲ ನೀನು, ಯಾವತ್ತಾರು ಉದ್ಧಾರ ಆಗಲ್ಲ ನೀನು. ಕಂಡರ್ ಗಂಟು ತಿನ್ನೋಳು. ಯೋನು ಯೋನ್ ಸುಮ್ಮನೆ ದೀನಿ ಅಂತ ಬಾಯಿನ ಅಲ್ಗ ಉದ್ದ ಮಾಡ್ತಿದೀಯಲ್ಲ. ಆ ಯಾರ್ ಕಂಡರ್ ಮನೆ ಗಂಟು ತಿಂದಾರೆ? ಆ ನಾವು ಕಷ್ಟಪಟ್ಟು ಜೀವನ ಮಾಡ್ಕೊಂಡ್ ಬದುಕ್ತಿದೀವಿ, ಕೂಲಿನ ನಾಲಿನ ಮಾಡ್ಕೊಂಡು. ಹ್ಮ್, ಹಿಂಗ್ ಕಂಡರ್ ಮನೆಯ ಗಂಟು ತಿಂದು ಉದ್ಧಾರ ಮಾಡಾರಲ್ಲ ನಾವು. ಹ್ಮ್, ನೀನು ನ್ಯಾಲ್ಗೆಯ ಸ್ವಲ್ಪ ಬಿಗಿ ಹಿಡ್ಕೊಂಡ್ ಮಾತಾಡು. ಹ್ಮ್, ಮತ್ ನೋಡು. ಸಾಕ್ ಮುಚ್ಚೆ ಬಾಯ. ಕೂಲಿ ಮಾಡಾರಾದ್ರೂ ನಿಯತ್ತಿಂದ ಕೆಲಸ ಮಾಡ್ತಾರೆ. ಆ ನಿನ್ ತರ ಹಿಂಗೆ ಕಂಡರ್ ಮನೆಗೆ ಅದು ಇದು ಇಸ್ಕೊಂಬಂದ್ಬಿಟ್ಟು ಇಸ್ಕೊಂಡೇ ಇಲ್ಲ ತ- ಅನ್ನೋ ತರ ಇದ್ಬಿಟ್ಟು ಆ, ಹಿಂಗ್ ಬೆಲ್ಲಗ್ ಮಾತಾಡಿ ಮತ್ತೆ ಬಂದ್ ಇಸ್ಕೊಂಡ್ ಹೋಗೋದು ಯಾರು ಮಾಡಲ್ಲ. ಹ್ಮ್, ನಿನ್ ತರ ಮತ್ ಕಂಡರ್ ಗಂಟು ತಿನ್ನಳೆ ತಾನೆ ನೀನು. ನೀನ್ ಕಂಡರ್ ಗಂಟು ತಿನ್ನಳು, ನೀನ್ ಕಂಡರ್ ಗಂಟು ತಿಂದು ಉದ್ದಾರ ಆಗ್ತಿರೋಳು. ಆ ನಾನೇನಲ್ಲ. ಹ್ಮ್, ಏನ್ ಸುಮ್ಮನೆ ಅಂತಂದ್ ಹೆಂಗ್ ಬೇಕಾಂಗ್ ಮಾತಾಡ್ತಾಳೆ. ಹ್ಮ್, ಬಾಯಿ ಮುಚ್ಕೊಂಡ್ ಹೋಗೆ ಇಲ್ಲಿಂದ. ಹ್ಮ್, ಏನ್ ಹಂಗ ಬಂದ್ಬಿಟ್ಲು, ಒಂದ್ ಬಾಟ್ಲಿ ಇಟ್ಟು ಕೊಟ್ಬಿಟ್ಟು ಓ ಇವತ್ತು ಬಾಯಿ ಮಾಡಕ್ ಕಲ್ತ್ಬಿಟ್ಲು. ಥು, ನೋಡ್ ನೋಡ್, ನೀನ್ ಯಾಲ್ ಹೋದ್ರ ನೀನ್ ಯಾಲ್ ಸೀದಾ ಮೂರ್ ಬಾಟ್ಲಿ ಇಸ್ಕೊಂಡು ಹೋಗ್ಬಿಟ್ಟು ಚಂದವಾಗಿ ಈಗ ನೋಡಿ ಹೆಂಗ್ ಮಾತಾಡ್ತಾಳೆ ಒಂದ್ ಬಾಟ್ಲು ಅಂತಂದು. ಥು, ನಿನ್ನ ನಿನ್ ಜನ್ಮ ಕೊಟ್ಟು ಬೆಂಕಿ ಹಾಕ. ಏ ಲಕ್ಷ್ಮವ್ವ, ಸಾಕ್ ಮುಚ್ಚೆ ಬಾಯ, ಕೊಂಡಿದಿ ನಿನ್ನ. ಓ ಈಕೇನ್ ಬಾರಿ ಸಾಚುವಂತಿ ಅನ್ನೋ ತರ ನನಗೆ ಮಾತಾಡಕ್ ಬಂದಾಳೆ. ಓ ನಿನ್ನ ಚಾಚುತನ ನೋಡಿಲ್ಲ ನಾನು. ಏ ನೀನೇನ್ ನೋಡಿದಿ ನನ್ ಚಾಚುತನನ? ನಾನೇನ್ ನಿನ್ನ ತರ ಯಾರ್ಯಾರ ಮನೆಗೆ ಹೋಗಿ ಅದ್ ಕೊಡು ಇದ್ ಕೊಡು ಅಂತ ಇಸ್ಕೊಂಡ್ಬಿಟ್ಟು ಆ, ನಿನ್ ತರ ಹಿಂಗೆ ಕೊಟ್ಟೆ ಇಲ್ಲ ಅಂತ ಹೇಳಿ ಆ, ಹಂಗೆ ಬಾಯ್ ಮುಚ್ಕೊಂಡ್ ಇರಳ್ ಮಾಡ್ಕೊಂಡಿ ನನ್ನ ಅಂತ ಸುಳ್ಗಾತಿ ಮಾಡ್ಕೊಂಡಿಯ ಅಂತ ಸುಳ್ಗಾತಿ ಎಲ್ಲ ಕಣೆ. ನಾನು ನೀ ಎತ್ತಿಂದ ಬದುಕ್ತದೀನಿ. ಯಾರಿಗಾರ ಏನ್ ಕೊಟ್ರು ಇಸ್ಕೊಂಡ್ರು ನೀ ಎತ್ತಿಂದ ವಾಪಸ್ ಕೊಟ್ಟು ಬದುಕ್ತದೀನಿ. ಆ ನಿನ್ ತರ ಹಿಂಗ್ ಸುಳ್ಳು ಜೀವನ ಮಾಡ್ತಾ ಇಲ್ಲ ನಾನು. ಲೋ ಪ್ರದಿ, ಯಾವ ಜಡೆ ಜಗಳ ನಡೀತೈತಿ, ಬಾರಲಲ್ಲಿ ಹೋಗ್ ಮಜಾ ತಗೋಣ.
ಹ್ಞೂ ಕಳ್ಳ ಮಂಜ, ನಡಿ ಮಜ್ಜವಾಗಿರ್ತದೆ ಜಗಳ ನೋಡಕ್ಕೆ, ನಾವು ನಿಂತ್ಕೊಂಡ್ ನೋಡೋಣ. ಲೋ ಪ್ರದಿ, ಜಗಳ ಆಡ್ತಿರೋದು ನಮ್ಮಮ್ಮ ನಿಮ್ಮಮ್ಮ ಕಣಲೋ. ಆ, ಯಾರಾದ್ರೇನು ಮಜಾ ತಗೊಳನ್ ಬಾರಲೇ, ಯಾರಾದ್ರೇನು ಎರಡು ಹೆಂಗಸ್ರ ಮಧ್ಯೆ ನಡೀತಾ ಇರೋ ಜಗಳ ಮಜ್ಜವಾಗಿರುತ್ತೆ ಕೇಳಕ್ಕೆ. ನಾನು ಆ ಕಡೆ ನಿಂತ್ಕೊಂತೀನಿ, ನೀನ್ ಈ ಕಡೆ ನಿಂತ್ಕ. ಹ್ಞೂ, ಅವ್ರೇನಾರ ಜಗಳ ನಿಲ್ಲಿಸಿದ ತಕ್ಷಣ ಇನ್ನು ಉಪ್ಪಿನಕಾಯಿ ಹಾಕಿ ಹ್ಞೂ ಹ್ಞೂ ಒಂದು ಇನ್ನು ಇಬ್ರು ಸೇರಿ ಜಗಳ ಜಾಸ್ತಿ ಮಾಡೋಣ, ಸರಿನಾ? ಹ್ಞೂ ಸರಿ ಕಣ್ಣ, ಹಂಗೆ ಮಾಡೋಣ. ಓ ಬಾರಿ ನಿಯತ್ತಿಂದ ಜೀವನ ಮಾಡ್ತಾಳೆ ಇಕ್ಕಿ. ಹ್ಞೂ, ಯಾವತ್ತು ಯಾರಿಗೂ ಸುಳ್ಳು ಹೇಳಿಲ್ಲ, ಏನ್ ಮೋಸನೂ ಮಾಡಿಲ್ಲ, ಬಾರಿ ನಿಯತ್ತಿನ ಜೀವನ ನಡೀತಾ ಇದ್ದಿಕ್ಕಿದು. ಹ್ಞೂ ಕಣಮ್ಮ. ಏ ಏನ ನಿಂದು, ಮುಚ್ಕೊಂಡು ನಿಂತ್ಕೊಳ್ಳ ಬಾಯ. ಓ ಮತ್ ಹೂನಮ್ಮ ಅಂತ ಹೇಳ್ತಾನೆ. ಏಯ್ ಅವನಿಗೆ ಯಾಕೆ ಹೆದರ್ತೀಯ, ಅವ್ನು ಇರೋದನ್ನೇ ಹೇಳ್ತಾ ಇರೋದು. ಹಾ ಇನ್ನೇನ್ ಮತ್ತೆ, ನಿನ್ ಬುದ್ಧಿನೇ ನಿನ್ ಮಗುಗೂ ಕಲ್ಸಿರ್ತೀಯ. ಹಾ ನಿನಗೆ ಒಳ್ಳೆ ತನ್ನ ಬುದ್ಧಿ ಇದ್ರೆ ಆ, ನಿನ್ ಮಗುಗೂ ಒಳ್ಳೆ ಬುದ್ಧಿ ಹೇಳ್ಕೊಡ್ತಿದ್ದಿ. ಆ ನಿನ್ನ ಹತ್ರನು ಸುಳ್ಳುಗಾರ ಬುದ್ಧಿ ಸುಳ್ತನ ಬುದ್ಧಿ ತುಂಬ್ಕೊಳತೆ. ಆ ನಿನ್ ಮಗುಗೆ ಇನ್ನೇನ್ ಒಳ್ಳೇದ್ ಹೇಳ್ಕೊಡ್ತೀಯ, ಅದನ್ನೇ ಹೇಳ್ಕೊಟ್ಟಿರ್ತೀಯ. ಹ್ಞೂ ಕಣಮ್ಮ, ಬರೀ ಸುಳ್ಳು ಹೇಳ್ತಾನೆ ಇವ್ರ ಮಗ. ಹ್ಞೂ ಮತ್ತೆ ಸುಳ್ಳುಗಾರ ಹೊಟ್ಟೆಗೆ ಇನ್ನಂತ ಹುಡ್ತಾರೆ, ಮತ್ತೆ ಸುಳ್ಳುಗಾರ ಹುಟ್ಟಿರ್ತಾರೆ. ಏ ಮುಚ್ಚೆ ಬಾಯಿ ಸಾಕು. ಓ ಏನ್ ಸುಮ್ನೆ ದಿನ ಅಂತ ಹೇಳ್ಬಿಟ್ಟು ಸುಳ್ಳುಗಾರ ಪಳಗಾರ ಅಂದ್ರೆ ಸರಿ ಇರಲ್ಲ ನೋಡು ಮತ್ತೆ. ಹ್ಞೂ ಕಣಮ್ಮ, ಬಿಡ್ಬೇಡ ಕಣಮ್ಮ. ಹ್ಞೂ ಕಣೆ, ಅಂತಿನ ಕಣೆ, ಸುಳ್ಳುಗಾರ ವಂಶ ನಿಮ್ದು. ಸುಳ್ಳು ಹೇಳೇ ಬದುಕ್ತಿದ್ದೀರ ಊರಾಗ ನೀವು. ಕಂಡರ್ ಗಂಟು ತಿಂದು ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳಿ ಬದುಕೊಂಡು ಜೀವನ ಮಾಡ್ತಿದ್ದೀರಿ ನೀವು. ಥು. ಹ್ಞೂ ಕಣಮ್ಮ, ಬರೀ ಸುಳ್ಳು ಹೇಳದೆ. ಬೆಳಗ್ಗೆ ನೋಡು, ಹ್ಞೂ ಹಂಗ್ ಒಂದೇ ಒಂದ್ ಬಾಟ್ಲಿ ಇಟ್ಕೊಟ್ಬಿಟ್ಟು, ಹ್ಞೂ ಆಮೇಲೆ ನಿಮ್ಮ ಅವ್ವ ಕೊಟ್ಟದ್ದು ಒಂದೇ ಬಾಟ್ಲು ಅಂತೇಳಿ ಸುಳ್ಳು ಹೇಳ್ತತಿ. ಬರೀ ಸುಳ್ಳುಗಾರ ಕಣಮ್ಮ ಇವ್ರು. ಏ ಮಂಜ, ಬಾಯಿ ಮುಚ್ಕೊಂಡ್ ನಿಂತ್ಕೊಳ. ಕೊಟ್ಟದ್ ನಿಮ್ಮ ಅವ್ವ ಒಂದೇ ಬಟ್ಲು, ಓ ಅದಕ್ಕೆ ಒಂದೇ ಬಟ್ಲು ಅಂತ ಹೇಳಿದ್ದು. ಓ ಏನಾಗ ಮೂರ್ ಬಟ್ಲು ಹತ್ತು ಬಟ್ಲು ಕೊಟ್ಟಳಿ ನಿಮ್ಮ ಅವ್ವ ಅಂತ ತುಂಬ ಕೊಡ್ಬೇಕಾಗಿತ್ತೇನೆ ಇವನಿಗೆ. ಮತ್ತೇನ್ ಅವ್ನ್ ಬಾಯಿ ಮುಚ್ಚು ಅಂತ ಹೇಳ್ತೀಯ? ಓ ಇಸ್ಕೊಂಡ್ ಹೋಗೋದು ಇಸ್ಕೊಂಡ್ ಹೋಗಿ ಒಂದೇ ಬಟ್ಲು ಅಂತ ಸುಳ್ಳು ಹೇಳ್ತಾರಲ್ಲ ನೀನು. ಹ್ಞೂ ನೀನ್ ನಾಚಿಗೆ ಕೇಳಿ, ನೀನ್ ಬಾಯಿ ಮುಚ್ಕೊಂಡ್ ನಿಂತ್ಕ. ಮಂಜ ಮಜ್ವಾಗೈತಲ್ಲ? ಯಾ ಎಂತದೂ ಇಲ್ಲ ಕಣ, ಇನ್ನೂ ಸ್ವಲ್ಪ ಮಜಾ ಬೇಕು. ಅಮ್ಮ ಸರ್ರೆ ದಬಾಯ್ಸಮ್ಮ ಒಕ್ಕುಗೆ. ಓ ನೋಡಮ್ಮ, ಮೂರ್ ಬಟ್ಲು ಇಸ್ಕೊಂಡ್ ಹೋಗಿ ಒಂದೇ ಬಟ್ಲು ಅಂತೇಳಿ ಹೆಂಗ್ ಸುಳ್ಳು ಹೇಳ್ತೈತಿ. ಹ್ಮ್ ಎಂತ ಸುಳ್ಳುಗಾರಮ್ಮ ಇವು ಅಕ್ಕರು. ಹ್ಞೂ ಕಣೋ, ಸುಳ್ಳುಗಾತಿನೇ ಅಕ್ಕಿ. ಹ್ಞೂ ಮೂರ್ ಬಾಟ್ಲಿ ಇಸ್ಕೊಂಡು ಒಂದ್ ಬಟ್ಲು ಅಂತ ಹೇಳ್ದಾಗ್ಲೆ ಅರ್ಥ ಮಾಡ್ಕೋಬೇಕಾಗಿತ್ತು ಎಂತ ಸುಳ್ಳುಗಾತಿ ಅಂತ ಹೇಳ್ಬಿಟ್ಟು. ಹ್ಞೂ ಸುಳ್ಳು ಸುಳ್ಳು ಜೀವನ ಮಾಡೇ ಉದ್ಧಾರ ಆಗ್ತದಳಕ್ಕಿ ಊರಾಗಿ. ಏಯ್ ನೀನ್ ಕಡೆ ಸುಳ್ಳು ಹೇಳಿ ಜೀವನ ಮಾಡ್ತಾರಳು, ನಾನೇನಲ್ಲ ಸುಳ್ಳು ಸುಳ್ಳು ಹೇಳಿ ಬದುಕ್ತಾರಳು ನೀನು. ಹ್ಞೂ ನನಗೆ ಹೇಳಕ್ ಬಂದ್ಬಿಟ್ಲು ನಾನು ಸುಳ್ಳಿ ಕಳ್ಳಿ ಮೊಳ್ಳಿ ಅಂತಂದು ಸುಮ್ಮನೆ ದೀನಿ ಅಂತ ಹೇಳ್ಬಿಟ್ಟು ಹೆಂಗ್ ಬೇಕಾಗ ಮಾತಾಡ್ತಾಳೆ. ಏಯ್ ಹೋಗಿ ಇಲ್ಲಿಂದ ಆಚೆಗೆ, ಆ ನೀನ್ ಕೊಟ್ಟೆ ಇಲ್ಲ ಕಣೆ ಇಟ್ಟ ಏನೇ ಇವಾಗ ಹೋಗಿ. ಹ್ಞೂ ಬಂದ್ಬಿಟ್ಲಿ ಇಲ್ಲಿ. ಹ್ಞೂ ಏನ್ ಸುಮ್ಮನೆ ದೀನಿ ಅಂತಂದು ಹೆಂಗ್ ಬೇಕಾಗ ಮಾತಾಡ್ತಾಳೆ. ಥೂ ನಿನ್ನ ಕೊಟ್ಟೆ ಇಲ್ಲ ಅಂತೀಯಲೇ, ನಾನು ಹೇಳ್ತೀನಿ ನೀನೇ ಉದ್ಧಾರ ಆಗು. ಥೂ ನಾಚಿಗೆಟ್ಟಾಳೆ, ನೀನ್ ನಾಚಿಗೆಟ್ಟಳು, ನಿನ್ ಏಳ್ ತಿನ್ಕೊಂಡು ನೀನೇ ಉದ್ಧಾರ ಆಗು, ಹೋಗೆ ಇಲ್ಲಿಂದ. ನಿನ್ನಂತ ಸುಳ್ಗಾತಿಗೆ ಹ್ಮ್ ನಾನ್ ಕೊಟ್ನಲ್ಲ, ನಾನ್ ಹೊಡ್ಕೋಬೇಕು. ಹ್ಮ್ ಏನಾರು ತಗೊಂಡು ಅವತ್ತೊಂದಿನ ಬೆಲ್ಲ ಕೊಟ್ಟಾಗೆ ಅರ್ಥ ಮಾಡ್ಕೋಬೇಕಾಗಿತ್ತು ನಾನು. ಹ್ಮ್ ನೀನಂತ ಸುಳ್ಳಿ ಕಳ್ಳಿ ಅಂತಂದು. ಹ್ಮ್ ಅದು ಬಿಟ್ಬಿಟ್ಟು ಪಾಪ ಏನೋ ಬಂದಲ್ಲ ಮನೆ ಬಾಕ್ಲಿಗಂತ ಹೇಳಿ ಕೊಟ್ನಲ್ಲ, ಹಾ ನನಗ್ ಬುದ್ಧಿ ಇಲ್ಲ. ಹ್ಞೂ ಕಣಮ್ಮ, ನೀನು ಕೊಡ್ಬಾರ್ದಾಗಿತ್ತು. ಹ್ಞೂ ನೋಡಿಗ ಅವಾಗ ಹೆಂಗ್ ಮಾತಾಡ್ತತೆ ಅಂತ ಹೇಳಿ. ಏನ್ ಮಾಡೋಣ, ನಾನಂತ ದಡ್ಡಿ. ಹ್ಮ್ ಇಂಥ ಸುಳ್ಳುಗಾರರು ಬ್ಯಾಲಗ್ ಮಾತಾಡೋರು ಬಂದು ಬ್ಯಾಲಗ್ ಮಾತಾಡ್ಬಿಡ್ತಾರಲ್ಲ, ಹ್ಮ್ ಈ ಬ್ಯಾಲಗಳು ಮಾತಿಗೆ ಮೊಳಗಾಗಿ ಕೊಟ್ಬಿಡ್ತೀವಿ, ಹೋಗ್ಲಿ ಪಾಪ ಅಂತ ಹೇಳಿ. ಹಾ ನಾವ್ ಅಯ್ಯ ಪಾಪ ಅನ್ನಕ್ ಹೋಗ್ತೀವಲ್ಲ, ನಮಗ್ ಬುದ್ಧಿ ಇಲ್ಲ. ಹೋಗ್ ಹೋಗ್ ಹೋಗೆ. ಹಾ ನಿನಗ್ ಬುದ್ಧಿ ಇಲ್ದದ್ಕೆ ಇಲ್ಲಿ ಬಂದ್ ಜಗಳ ಆಡ್ತಿರೋದು, ಹೋಗೆ ನಿನ್ನ. ಒಕ್ಕೊಂಬಿಡೆ, ನೀನ್ ಯಾವಳ ಹೇಳಕ್ಕೆ ಹೋಗ ಹೋಗು ಅಂತ ನನಗೆ. ಆ ರೋಡೆ ನಿಮ್ಮ ಅಪ್ಪಂದ, ಹೋಗೆ ಒಕ್ಕಿನಿ ಗೊತ್ತೈತೆ. ನಡ್ಲ ಪಾಪ, ಇಂಥ ಸುಳ್ಳುಗಾರ ಮೋಸಗಾರ ಹತ್ರ ಕಿತ್ತಾಡ್ಕೊಂಡು ನಿಂತ್ಕೊಂಡ್ರೆ ನಮಗೆ ಮರ್ಯಾದೆ ಇರಲ್ಲ. ಹ್ಮ್ ಅವ್ರಿಗೂ ನಮಗೂ ಏನ್ ವ್ಯತ್ಯಾಸ ಇರ್ತದೆ ಹೇಳು. ಹ್ಮ್ ಆಕಿನ ನನ್ ಗಂಡ್ ತಿಂದು ಉದ್ಧಾರ ಆಗಿ ನಡಿ ಹೋಗಣ. ಅಮ್ಮ ಅವಕ್ಕ ಬೋಜರಿ ಸುಳ್ಳು ಹೇಳ್ತೈತಿ. ಹ್ಮ್ ಇಸ್ಕೊಂಡು ಹೋಗಿರೋದು ಮೂರು ಬಟ್ಲು, ಕೊಟ್ಟಿರೋದು ಒಂದು, ಹ್ಮ್, ಇನ್ನೊಂದಿಟ್ಟು ದಬಾಯಿಸು, ಹ್ಮ್ ಆಮೇಲೆ ಹೋಗುವಂತೆ. ಏ ನಡಿಲ್ಲ, ಆಕೆ ಹತ್ರ ಏನ್ ಮಾತು? ಹ್ಮ್ ಆಕೆ ಹತ್ರ ಬಾಯಿ ಕೊಟ್ಕೊಂಡ್ ನಿಂತ್ಕೊಂಡ್ರೆ ನನಗ್ ಮರ್ಯಾದೆ ಇರಲ್ಲ. ಹ್ಮ್ ನಡಿ, ಸುಳ್ಳುಗಾರಿಗೆ ಬಾಯಿ ಬಿಟ್ರೆ ಬರೀ ಸುಳ್ಳೇ ಬರೋದು, ಹ್ಮ್ ಒಂದು ನಿಜ ಬರಕಿಲ್ಲ. ಓ ಮಂಜ, ಹ್ಮ್ ಎಂಟರ್ಟೈನ್ಮೆಂಟ್ ಮುಗೀತು ಈಟೆ. ಹೋಗ್ಲಿ ಬಿಡ, ಇಷ್ಟಾದ್ರೂ ಸಿಕ್ತಲ್ಲ ಮಜಾ ಮಾಡಕ್ ಬಿಡು. ಸುಳ್ಗಾತಿ ನನ್ ಗೊಂಡ್ ತಿಂದಿಕ್ಕಿನ ಉದ್ಧಾರ ಆಗಿ. ಏ ಹೋಗ್ ಹೋಗೆ, ನಿನ್ ಗಂಟೇನ್ ತಿಂದಿಲ್ಲ ನಾನು ಉದ್ಧಾರ ಆಗಕ್ಕೆ. ಹಾ ಕಷ್ಟಪಟ್ಟು ಬದುಕೇನ್ ತಿಂತಾ ಇದೀನಿ ಹೋಗೆ. ಹಾ ಈಕಿ ಗಂಟು ತಿಂದು ಉದ್ಧಾರ ಆಗ್ತದೀನಿ ನಾನು. ಬಂದ್ಬಿಟ್ಲಿ ಹೇಳಕ್ಕೆ. ನೋಡಕ್ಕ, ನಾನು ಹೇಳಲಿಲ್ಲ. ಹ್ಮ್ ಈಕ ಹಿಂಗೆ ಸುಳ್ಗಾತಿ ಅಂತ ಹೇಳ್ಬಿಟ್ಟು ನೋಡೀಗ ಹೆಂಗ್ ಮಾತಾಡ್ತಾಳೆ. ಹ್ಮ್ ಮೂರ್ ಬಾಟ್ಲಿ ಇಸ್ಕೊಂಡು ಹೋಗಿ ನೋಡೀಗ ನಾನು ಇಸ್ಕೊಂಡೆ ಹೋಗಿಲ್ಲ ಅಂತ ಹೇಳ್ಬಿಟ್ಲು ನೋಡು. ಹ್ಮ್ ನಾನು ಹೇಳಿಲ್ವೇ ಆಕೆ ಹಂಗೆ ಆಕೆ ಹತ್ರ ಏನ್ ಬಾಯಿ ಮಾಡಕ್ ಹೋಗ್ತೀಯಾ? ಹ್ಮ್ ಆಕೆಗೆ ಬಾಯಿಗೆ ಬಾಯಿ ಕೊಟ್ಟರು ಉಂಟೆ ಅಂತ ಹೇಳ್ಬಿಟ್ಟು. ಹ್ಮ್ ನೀ ನನ್ನ ಮಾತೆ ಕೇಳಲಿಲ್ಲ ನೋಡಿ ಇವಾಗ ಆಕೆ ಒಪ್ಕೊಟ್ಲೆ. ಆ ಈಕಿ ಬೇರೆ ಬಂದಾಳೇನ ಇಲ್ಲಿ, ಆಗ್ಲಿಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನ ಹಾಗೆ. ಏ ಹೋಗ್ ಹೋಗ್ರೆ. ಹಾ ಇವ್ರದೆಲ್ಲ ಕೊಂಡಿರೋದೇ. ಹಾ ಇವ್ರೇನ್ ಕೊಂಡಿಲ್ಲ ನಾನು ಅನ್ನಂಗ್ ಬಂದಾರ ಇಲ್ಲಿ ಮಾತಾಡಕ್ಕೆ. ನಡೆಯಕ ಹೋಗೋಣ, ಕಂಡರ್ ಗಂಟು ತಿಂದ್ರೆ ಯಾವಳು ಯಾವತ್ತೂ ಉದ್ಧಾರ ಆಗಲ್ಲ. ನಡಿ ನಡಿ. ಹಾ ಸುಳ್ಳು ಜೀವನ ಬದುಕರು ಯಾವತ್ತೂ ಉದ್ಧಾರ ಆಗಲ್ಲ ಜೀವನದಲ್ಲಿ. ನಡಿಯಕ ಹೋಗೋಣ. ಹ್ಮ್ ನಮ್ ಗೊಂಡ್ ತಿಂದು ಆಕಿನ ಉದ್ಧಾರ ಆಗ್ಲಿ ನಡಿ. ಏ ಹೋಗ್ ಹೋಗ್ರೆ, ನಿಮ್ ಗೊಂಟೆ ನನ್ನೇನ್ ತಿಂದಲ್ ಹೋಗ್ರೆ. ಓ ಬಂದ್ಬಿಟ್ರಲ್ಲಿ ಈಕಿ ಗೊಂಟ್ ತಿಂದಾರೆ ಅಂತ ಹೇಳಕ್ಕೆ ಹೋಗ್ರೆ. ಅಲ್ಲಿ ನೋಡಿ ಹೆಂಗ್ ಮಾತಾಡ್ತಾಳೆ, ನಾಚಿಗೆಟ್ಟಳು ನಾಚಿಗೆಟ್ಟಳಾಕಿ. ಹ್ಮ್ ಆಕಿಗೆ ಎಷ್ಟು ಬೈದ್ರು ಎಷ್ಟು ಅಂದ್ರೆ ನಾಚಿಕೆ ಆಗಲ್ಲ ಆಕಿಗೆ. ಹ್ಮ್ ಇಂಥ ಬಂಡ್ ಬಾಳೆ ಬಾಳ್ತದಳಾಕಿ. ನಡಿ ಹೋಗಣ. ಹೋಗ್ ಹೋಗ್ರೆ, ಕಂಡಿದ್ರು ಹೋಗ್ರೆ ನಿಮ್ಮನ್ನ. ನೀವು ನಾಚಿಗೆಟ್ಟರು, ನೀವು ನಾಚಿಗೆಟ್ಟು ಬಾಳೆ ಬಾಳ್ತಿರೋದು. ಹ್ಮ್ ಮನೆ ಬಾಕ್ಲಿ ಬಂದ್ ಬಾಳ್ ಮಾಡ್ತಾರ ನೀವು. ಹ್ಮ್ ನೀವು ನಾಚಿಗೆಟ್ಟರರು. ಬಂದ್ಬಿಟ್ಲ ಹಂಗೆ. ಹಾ ನನ್ನೇ ಕಂಡರ್ ಕಂಡು ತಿನ್ನಳು ನಾಚಿಗೆಟ್ಟಳು ಅಂತ ಹೇಳ್ಬಿಟ್ಟು. ಹ್ಮ್ ಈ ಕೆದಳಿಕಿ ಲಕ್ಷ್ಮಿ ಹಾ ಭಾರಿ ಮುಂದುವರ್ದಾಳೆ. ಬಾಯಿ ನೋಡಿ ಯೋಡ್ ದೊಡ್ಡದೈತಿ, ಹೆಂಗ್ ಬೇಕಂಗ್ ಮಾತಾಡ್ತಾಳೆ, ಸುಮ್ಮನೆ ಅಂತ ಹೇಳ್ಬಿಟ್ಟು. ಇವನು ಇವ್ರ ಬ್ಯಾಳೆಕಾಳುಗಳು ನಮಗೆ ಗೊತ್ತೇ ಇಲ್ಲ, ಇವ್ರ ಬಂಡವಾಳ ನಮಗೆ ಗೊತ್ತೇ ಇಲ್ಲ ನಂಗೆ ಆಡ್ತಾರೆ. ಓ ಲೇ ಹುಡ್ಗ ನಡಿಲ ಒಳಗೆ ನಿಂತ್ಕೊಂಬಿಟ್ಟ ನೋಡ್ಕೊಂತ. ಲೋ ಪ್ರದಿ, ಹೆಂಗಿತ್ಲ ಎಂಟರ್ಟೈನ್ಮೆಂಟು?
ಏ ಚೆನ್ನಾಗಿತ್ತು ಕಣ. ಆದ್ರೂ ನಾವು ಒಂದ್ ಸ್ವಲ್ಪ ಮುಂಚೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನಾವು ಲಾಸ್ಟ್ ಲಾಸ್ಟಿಗೆ ಬಂದ್ಬಿಟ್ವಲ್ಲ, ಹ್ಮ್, ಅಲ್ಲ ಮುಗಿಯಕಾರ ಬಂದ್ಬಿಟ್ವಿ ನೋಡು, ಅಷ್ಟ್ ಮಜಾ ಸಿಗ್ಲಿಲ್ಲ ಕಣ್ಲ. ಹ್ಮ್ ಕಣ್ಲ, ನಾವು ಇಬ್ರು ಸೇರಿ ಇನ್ನ ಜಾಸ್ತಿ ಮಾಡೋಣ ಅಂದ್ರೆ ಅಲ್ಲ ಜಾಗಳನೇ ನಿಲ್ಲಿಸ್ಬಿಟ್ರು, ಮಜಾನೇ ಸಿಗ್ಲಿಲ್ಲ ಕಣ. ಹ್ಮ್ ಆದ್ರೂ ಏನೋ ಒಂಥರ ಚೆನ್ನಾಗಿತ್ತು. ಹ್ಞೂ ಕಣ್ಲ, ಹಿಂಗ್ ಯಾರು ಊರ ಜಗಳ ಆಡ್ತಿದಾರೆ ಅಂದ್ರೆ ನಿಂತ್ಕೊಂಡ್ ನೋಡಕ್ ಮಜ್ಜವಾಗಿರ್ತತಲ್ಲ. ಹ್ಞೂ ಕಣ್ಲ ಪ್ರದಿ, ಆದ್ರಲ್ಲೂ ಈ ಹೆಂಗಸ್ರುಗಳು ಜಗಳ ಆಡ್ತಾರೆ ಅಂದ್ರೆ ನೋಡಕ್ ಇನ್ನೂ ಮಜವಾಗಿರ್ತತಿ. ಹ್ಞೂ ಕಣ್ಲ, ಇನ್ನೊಂದ್ಸರಿ ಈ ತರ ಏನಾದ್ರು ಜಗಳ ನಡೀತೈತೆ ಅಂದ್ರೆ ಹಾ ಬೇಗ ಬಂದ್ ಮಜಾ ತಗೋಬೇಕು. ನಮ್ಗೇನ ಮಜವಾಗಿತ್ತು, ವೀಕ್ಷಕರಿಗೂ ಮಜವಾಗಿತ್ತ ಕೇಳೋಣ ಬಾ. ನೋಡಿದ್ರಲ್ಲ ಗೆಳೆಯರೇ, ಆ ನಮ್ಮೂರಲ್ಲಿ ಹಿಂಗೆ ಹೆಂಗಸ್ರುಗಳು ಜಗಳ ಯಾವಾಗ್ಲೂ ನಡೀತಾ ಇರ್ತತೆ. ಆ ನಿಮ್ಮ ಊರುಗಳಗೂ ಹಿಂಗೆ ಆ ಹೆಂಗಸ್ರುಗಳ ಮಧ್ಯೆ ಅದ್ ಕೊಟ್ಟಿದ್ದೆ ಇದ್ ಕೊಟ್ಟಿದ್ದೆ ಇಸ್ಕೊಂಡಿದ್ದೆ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ಏನಾದ್ರೂ ಜಗಳಗಳು ಮಾಡ್ತಿರ್ತಾರ? ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.